ನಮಸ್ತೆ. Vasavi ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಪರಿಚಯ ಕಾರ್ಯಕ್ರಮದಲ್ಲಿ ಓದ್ತಾ ಇರೋ ಪುಸ್ತಕ ಆ ಭೈರಪ್ಪ, ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ ನೆಲೆ, ಎರಡನೇ ಭಾಗ. ಕಳೆದ ಬಾರಿ ನಾವು ಮಾಲತಿ ಮತ್ತೆ ಕುಮಾರ್ ದಂಪತಿಗಳು, ಮಾಲತಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರೋದು, ಕುಮಾರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವರ ಮನೆಗೆ ತಂದೆಯ ಸ್ನೇಹಿತ, ಆತ್ಮೀಯ ಸ್ನೇಹಿತ ಗೆಳೆಯ ಬರ್ತಾರೆ, ಮಾವಯ್ಯ ಅಂತ ಹೇಳ್ತಾ ಇರ್ತಾನೆ. ಆ ಸಂದರ್ಭವನ್ನು ನಾವು ಕೇಳಿದ್ವಿ. ಈಗ ಮುಂದಿನ ಭಾಗ. ತನ್ನ ಅತಿಥಿಯ ಬಗೆಗೆ ಅವಳು ಆದರ, ಉತ್ಸಾಹ, ಕಳಕಳಿಗಳನ್ನು ಕಂಡ ಅವನಿಗೆ ಉಬ್ಬಿ ಬರುವಷ್ಟು ಖುಷಿಯಾಯಿತು. ಅಷ್ಟರಲ್ಲಿ ಕರಗಂಟೆ ಬಾರಿಸಿತು. ಮಾವಯ್ಯ ಎಂದು ಓಡುತ್ತಾ ಹೋಗಿ ಬಾಗಿಲು ತೆಗೆದ. ಮಾವಯ್ಯನೇ ಕೈಲಿ ದೊಡ್ಡ ಚೀಲ ಹಿಡಿದಿದ್ದಾರೆ. ಅಂದಾಜಿನಲ್ಲೇ ಹೇಳಿಬಿಡಬಹುದಾಗಿತ್ತು. ಹೈಯೆಸ್ಟ್ ಕ್ವಾಲಿಟಿಯ ಮಾವಿನ ಹಣ್ಣುಗಳು, ಆಗ ತಾನೇ ಅರಳುತ್ತಿರುವ ಮಲ್ಲಿಗೆ ಮೊಗ್ಗಿನ ದಂಡೆ, ವೀಳ್ಯದೆಲೆ, ಅದರ ಮೇಲೆ ನಿಂತ ಸಿಹಿ ತಿಂಡಿಯ ಪೊಟ್ಟಣ. ಅಯ್ಯೋ, ಇದೆಲ್ಲ ಯಾಕ್ತಂದ್ರಿ ಎಂದು ಮಾಲತಿ ಸೇ ಸಹಜ ಸ್ನೇಹ ಗೌರವಗಳಿಂದ ಸ್ವಾಗತಿಸಿದಳು. ಇವರಂತೂ ಮಾವಯ್ಯ ಮಾವಯ್ಯ ಅಂತ ಎಷ್ಟು ಹೇಳ್ತಿದ್ರು ಅಂದ್ರೆ, ಅಕಸ್ಮಾತ್ ನೀವೇ ತಿಳಿಸದೆ ಮನೆಗೆ ಬಂದಿದ್ರೆ ಅಥವಾ ಎಲ್ಲಾದ್ರೂ ಬೀದಿಯಲ್ಲಿ ಸಿಕ್ಕಿದ್ರೆ ನೀವೇ ಮಾವಯ್ಯ ಅಂತ ನಾನು ಗುರುತಿಸಿಬಿಡ್ತಿದ್ದೆ. ಆದ್ರೆ ನಾನು ತಲೆಗೆ ಬಣ್ಣ ಹಚ್ಚೋದು ನಿಲ್ಲಿಸಿದ ಮೇಲೆ ಇವು ನನ್ನನ್ನು ನೋಡಿರ್ಲಿಲ್ಲ ಎಂದು ನಗುತ್ತಾ ಒಳಗೆ ಬಂದು ಅವರು ಸೋಫಾದ ಮೇಲೆ ಕುಳಿತರು. ಶುದ್ಧ ಬಿಳಿಯ ಶರ್ಟು, ಕಪ್ಪು ಪ್ಯಾಂಟುಗಳನ್ನು ನೋಡಿದ ಅವಳು ಜಪಾನ್ನ ಪ್ಯಾಲಿಸ್ಟರ್ ಎಂದು ಗುರುತಿಸಿದಳು. ಕಪ್ಪು ಬಣ್ಣವಾದರೂ ಎತ್ತರವಾದ ವ್ಯಕ್ತಿತ್ವದ ಅವರು ಲಕ್ಷಣವಾಗಿದ್ದರು. ತೊಟ್ಟಿದ್ದ ಬಿಳಿ ಜಪಾನ್ ಪ್ಯಾಲಿಸ್ಟರ್ ಶರ್ಟಿನಷ್ಟೇ ಬಿಳುಪಾದ ತಲೆಕೂದಲು ಮತ್ತು ಹುಬ್ಬುಗಳು, ಹೊಳೆಯುವ ಅಂದವಾದ ಹಲ್ಲುಗಳು, ಸಹಜವಾದವೋ ಕಟ್ಟಿಸಿದವೋ ತಿಳಿಯುವಂತಿರಲಿಲ್ಲ. ಮುಂಗೈಗಳ ಮೇಲೆ ಉಬ್ಬಿ ನಿಂತ ನರಗಳು ಅರುವತ್ತು ದಾಟಿದ ವಯಸ್ಸನ್ನು ಸೂಚಿಸುತ್ತಿದ್ದವು. ವಯಸ್ಸನ್ನು ಮುಚ್ಚುವ ಯಾವ ಪ್ರಯತ್ನ ಸಲಕರಣೆಗಳು ಇಲ್ಲದ ಆತ್ಮವಿಶ್ವಾಸ ತುಂಬಿದ್ದರೂ ಎಲ್ಲೋ ನಿರ್ಲಿಪ್ತ ದೂರದ ಮನಸ್ಸಿನವರಂತೆ ಕಂಡರು. ಚೀಲದೊಡನೆ ಒಳಗೆ ಹೋದ ಅವಳು ಗಂಡನಿಗೆ ಸನ್ನೆ ಮಾಡಿ ಕರೆದಳು. ಮಾವಿನ ಹಣ್ಣಿನ ಸೀಕರಣೆ ಮಾಡಿದರೆ ಅವರು ತಂದ ಹಣ್ಣಿನಲ್ಲೇ ಮಾಡಿ ಬಡಿಸಿದೆವು ಅನ್ನೋ ಹಾಗಾಗುತ್ತೆ. ಬೇಗ ಒಂದು ಪ್ಯಾಕೆಟ್ ಜಾಮೂನ್ ಮಿಕ್ಸ್ ತಂದ್ಬಿಡಿ, ಅಡಿಗೆ ಸು ಅಡಿ ಅಡಿಕೆ ಸುಣ್ಣ ಮರಿಬೇಡಿ, ಎಂತವಾದ್ರೂ ಎರಡು ಬಗೆ ಹಣ್ಣು ಎಂದಳು. ಐದು ನಿಮಿಷದಲ್ಲಿ ಬರುವುದಾಗಿ ಮಾವಯ್ಯನಿಗೆ ಹೇಳಿ ಅವನು ಸ್ಕೂಟರ್ ಹತ್ತಿ ನಡೆದ. ಹೊರಗೆ ಬಂದು ಊಟದ ಕುರ್ಚಿ ಎಳೆದು ಅವಳು ಕುಶಲ ಸಂಭಾಷಣೆಯಲ್ಲಿ ಅತಿಥಿಗೆ ಜೊತೆ ಕೊಡುತ್ತಾ ಕುಳಿತಳು. ನೀವು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಗಳಲ್ಲಿ ಇದ್ದೀರಂತೆ, ನಮ್ಮಂಥ ಸಣ್ಣೋರ ಮನೆಗೆ ಬಂದದ್ದು ಭಾಗ್ಯ. ಅವರು ಏನು ಹೇಳಲಿಲ್ಲ. ಅವಳನ್ನೇ ಎವೆ ಇಕ್ಕದೆ ನೋಡಿ ಎಲ್ಲೋ ನೆನೆಸ್ಕೊಳ್ಳುತ್ತಾ ಕುಳಿತರು. ಎರಡು ನಿಮಿಷದ ನಂತರ ನಾನು ನಿಮ್ಮನ್ನ ಈ ಹಿಂದೆ ಎಲ್ಲಾದ್ರೂ ನೋಡಿದೀನಿಯೇ ಎಂದರು. ಎಲ್ಲಿ ಅಂತ ಕೇಳಿದ್ದಕ್ಕೆ ಇಂಥ ಕಡೆ ಅಂತ ಜ್ಞಾಪಕವಿಲ್ಲ. ಬೊಂಬಾಯಿ, ಹೈದರಾಬಾದ್, ಡಿಲ್ಲಿ, ಕಲ್ಕತ್ತಾ, ಮದ್ರಾಸ್ ಬಿಟ್ರೆ ಕಲ್ ಕರ್ನಾಟಕದಿಂದ ಹೊರಗೆ ಹೋಗಿಯೇ ಇಲ್ಲ. ಹಾಗಾದ್ರೆ ಎನ್ನುತ್ತಾ ಅವರು ಮತ್ತೆ ನೆನಪನ್ನು ಕೆದಗಿಕೊಳ್ಳತೊಡಗಿದರು. ನಮ್ಮ ಬ್ಯಾಂಕಿಗೇನಾದ್ರೂ ನೀವು ಬಂದಿದ್ರಾ? ಬೆಂಗಳೂರಿನಲ್ಲಿ ನಾನು ಯಾವ ಬ್ಯಾಂಕಿಗೂ ಹೋಗಿಯೇ ಇಲ್ಲ. ಕಂಪನಿಯಲ್ಲಿ ಯಾರಾದರೂ ಮಾಡಿಕೊಡ್ತಾರೆ. ಈಗ ನಮ್ಮ ಹೋಟೆಲ್ ಮ್ಯಾನೇಜರ್ ಮಾಡ್ತಾರೆ. ಹ್ಮ್, ಎಲ್ಲೋ ಹೋಗಲಿ ಬಿಡಿ. ನಿಮ್ಮ ತವರು ಮನೆ ಯಾವುದು?
ಎಂದು ಅವರೂ ಕುಶಲ ಸಂಭಾಷಣೆಯನ್ನು ಆರಂಭಿಸಿದರು. ಆಸ್ತೆ, ತಮಾಷೆ, ಕುತೂಹಲಗಳಿಂದ ಕೂಡಿದ ಅವರ ಸಂಭಾಷಣಾ ಶೈಲಿ ಸಂಭಾಷಣಾ ವೈಖರಿಯನ್ನು ಅವಳು ಗಮನಿಸಿ ತಾನೂ ಕಲಿಯಬೇಕು ಎಂದುಕೊಂಡಳು. ಏನು ನಮ್ಮ ಹುಡುಗ ಮನೆ ಕೆಲಸದಲ್ಲಿ ಸಹಾಯ ಗಿಹಾಯ ಗಿಹಾಯ ಮಾಡ್ತಾನೋ ಅಥವಾ ಎರಡು ಕಡೆನೂ ದುಡಿಬೇಕೋ ಎಂದಾಗ ಅವಳಿಗೆ ಆತ್ಮೀಯತೆ ಹುಟ್ಟಿತು. ಅದೊಂದು ಕೇಳಬೇಡಿ ಎಂದಳು. ಒಂದಿಷ್ಟು ವಿವರ ಹೇಳಿ, ಯಾವಾಗಲಾದ್ರೂ ತಿಳುವಳಿಕೆ ಹೇಳ್ತೀನಿ, ಮಾಡರ್ನ್ ಜೀವನ ಹೇಗೆ ಅಂತ. ಇಲ್ಲಿ ನೋಡಿ ಎಂದು ಫ್ರಿಡ್ಜ್ ಬಾಗಿಲು ತೆಗೆದು ಐದಾರು ದಿನವಾಯಿತು ಎಂದು ವಾಸನೆ ಹತ್ತಿ ಇವತ್ತು ನಾಳೆ ಅಂತ ಕಾಲ ಹಾಕ್ತಿದ್ದಾರೆ, ತೊಳೆದಿಲ್ಲ. ನನಗೆ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಬ್ಯಾಂಕು, ಜೊತೆಗೆ ಠೇವಣಿ ತರಬೇಕು, ಇಲ್ಲದಿದ್ರೆ ಬೇಗ ಬಡ್ತಿ ಸಿಕ್ಕೋಲ್ಲ. ಎರಡು ಕಡೆ ಮಾಡೋ ಹೊತ್ತಿಗೆ ಸುಸ್ತಾಗುತ್ತೆ. ಗಂಡನ ಮೇಲೆ ದೂರು ಹೇಳ್ತೀನಿ ಅಂತ ದಯವಿಟ್ಟು ತಿಳ್ಕೋಬೇಡಿ. ಖಂಡಿತ ಇಲ್ಲ, ಆಧುನಿಕ ಮಹಿಳೆಯ ಸಮಸ್ಯೆ ಯುರೋಪ್ ಅಮೆರಿಕಾದಲ್ಲೂ ಕೂಡ ಎಂದ ಅವರ ಅನುಕಂಪಕ್ಕೆ ಅವಳು ಮಾರು ಹೋದಳು. ಅಷ್ಟರಲ್ಲಿ ಬಾಣಲೆಯಲ್ಲಿ ಹಾಕಿದ್ದ ತರಕಾರಿ ನೆನಪಾಗಿ ಎಕ್ಸ್ಕ್ಯೂಸ್ ಮೀ ಎಂದು ಒಳಗೆ ಹೋದಳು. ಹೆಚ್ಚು ಸೀದಿರಲಿಲ್ಲ. ಒಂದು ಶಾರೆ ನೀರು ಹಾಕಿ ತಳಮೇಲು ಮಾಡುವಾಗ ಚೆನ್ನಾಗಿ ಪರಿಚಯವಾದ ಮೇಲೆ ಕೇಳಿದರೆ ಈ ಮಾವಯ್ಯ ಸರಿಯಾದ ಕುಳಗಳಿಂದ ಠೇವಣಿ ಕುಳಿಸಬಹುದು ಎಂದು ಯೋಜನೆ ಹುಟ್ಟಿತು. ಸಾಧಾರಣ ದರ್ಜೆಯ ಹತ್ತು ಗಿರಾಕಿಗಳಿಗಿಂತ ದೊಡ್ಡ ಒಂದು ಗಿರಾಕಿ ಆದರೆ ಸಾಕು. ಸರಸರನೆ ಕಾಯಿ ತುರಿಯತೊಡಗಿದಳು. ಸೋಫಾ ಹೊರಗಿ ಗೋಡೆಯ ಮೇಲಿನ ಕ್ಯಾಲೆಂಡರ್ ಚಿತ್ರ ನೋಡುತ್ತಿದ್ದ ಇವರ ಮನಸ್ಸು ನೆನಪನ್ನು ಅಗೆದು ಸುರಿದು ಹುಡುಕಿದರು ಎಲ್ಲಿ? ಕೆಳಗಿನ ವಿಳಾಸ ನೋಡದೇ ಹೇಳಿಬಿಡಬಹುದು, ಕ್ಯಾಲೆಂಡರ್ ಪೇಂಟ್ ಕಂಪನಿಯದು ಎಂದುಕೊಳ್ಳುವಾಗ ಇವಳನ್ನೆಲ್ಲ ನೋಡಿದ್ದು ಇಂಥವಳನ್ನು ಎಂದು ನೆನಪು ಬಾಧಿಸತೊಡಗಿತು. ಸ್ವಲ್ಪ ಹೊತ್ತಿಗೆ ಸ್ಕೂಟರ್ ಬಂದು ನಿಂತು ಸದ್ದಾದಾಗ ಬಾಧಿಸಿದ್ದ ನೆನಪು ಬಿಟ್ಟಿತು. ಮಾಲತಿ ಒಳಗೆ ಜಾಮೂನು ಮಾಡುತ್ತಿದ್ದಾಗ ಕುಮಾರ ಮಾವಯ್ಯನ ಜೊತೆಗೆ ಕೂತು ಮಾತನಾಡುತ್ತಿದ್ದ. ತನ್ನ ಚಿಕ್ಕ ವಯಸ್ಸಿನಲ್ಲಿ ವರ್ಷ ಎರಡು ವರ್ಷಕ್ಕೊಮ್ಮೆ ತಮ್ಮ ಮನೆಗೆ ಬಂದು ಹದಿನೈದು ಇಪ್ಪತ್ತು ದಿನವಿದ್ದು ತಮ್ಮನ್ನೆಲ್ಲ ಎತ್ತಿ ಆಡಿಸಿ ತಮ್ಮೊಡನೆ ಚೌಕಾಬಾರ ಆಡಿ ಬರುವಾಗಲೆಲ್ಲ ತಮಗೆ ದೊಡ್ಡ ಪೊಟ್ಟಣಗಳ ಬಟ್ಟೆ ಬರೆ ತರುತ್ತಿದ್ದ. ತಮ್ ನಮ್ಮಪ್ಪನಿಗೆ ಆತ್ಮ ಸ್ನೇಹಿ ಸ್ನೇಹಿತರಾದ ಇವರೊಡನೆ ಮಾತನಾಡುವಾಗ ಅವನಿಗೆ ತಂಪು ಭಾವ ಒಸರಿ ಬಾಲ್ಯ ಮರುಕಳಿಸಿದಂತಾಯಿತು. ಮಾಲತಿ ಬಲವಂತ ಮಾಡಿ ಚೆನ್ನಾಗಿ ಬಡಿಸಿದಳು. ನೀವು ಕೂರಿ ಎಂದರು ಊಟಕ್ಕೆ ಕೂರಲಿಲ್ಲ. ಅವಳದು ಊಟವಾದ ಮೇಲೆ ವೀಳ್ಯದೆಲೆ ಹಾಕಿಕೊಂಡು ಮಾವಯ್ಯ ಹೊರಟರು. ಹತ್ತಿರ ಟ್ಯಾಕ್ಸಿ ಆಟೋ ಏನಾದ್ರೂ ಸಿಗುತ್ತಪ್ಪಾ ಎಂದು ಕೇಳಿದರು. ಇಷ್ಟು ಹೊತ್ತಿನ ಮೇಲೆ ಸಿಕ್ಕೋದು ಕಷ್ಟ, ಸ್ಕೂಟರ್ನಲ್ಲಿ ಕೂತ್ಕೋತೀರಾ, ನಾನ್ ಬಿಟ್ಟು ಬರ್ತೀನಿ. ಇವರೊಬ್ಬರೇ ಇರ್ಬೇಕಲ್ಲ ಮನೆಯಲ್ಲಿ, ಭಯವಿಲ್ಲ. ಅವಳು ಒಪ್ಪಿಗೆಯಿಂದ ಬರ್ತಾ ಇರಿ, ಇದು ನಿಮ್ಮ ಮನೆ ಎಂದಳು. ವಿಶಾಲವಾದ ಕಾಂಪೌಂಡಿನಲ್ಲಿ ಸ್ಕೂಟರ್ ನಿಲ್ಲಿಸಿದ ಮೇಲೆ ಕಾಳಪ್ಪನವರು ವಾಹನಗಳನ್ನು ನೋಡಿಕೊಳ್ಳುತ್ತಿದ್ದ ಚೌಕಿದಾರನಿಗೆ ಸನ್ನೆ ಮಾಡಿದರು. ಕುಮಾರ ದೂರದಿಂದ ನೋಡಿದ್ದುದು ವಿನ ಈ ಹೋಟೆಲ್ನ ಒಳಗೆ ಬಂದಿರಲಿಲ್ಲ. ವಸತಿ ಇರುವವರಿಗಲ್ಲದೆ ಹೊರಗಿನವರನ್ನು ಊಟ ತಿಂಡಿಗೆ ಸೇರಿಸದಿರುವ ಇಲ್ಲಿಗೆ ಬರುವ ಸಂದರ್ಭವಿರಲಿಲ್ಲ. ಇಬ್ಬರೂ ಲಿಫ್ಟ್ ಪ್ರವೇಶಿಸಿ ನಿಂತಾಗ ಮಾವಯ್ಯ ಹನ್ನೆರಡನೆಯ ನಂಬರಿನ ಗುಂಡಿ ಒತ್ತಿದರು. ಬಾಗಿಲು ಮುಚ್ಚಿಕೊಂಡು ಮೇಲೆ ಏರತೊಡಗಿದಾಗ ಅವನಿಗೆ ಮಧ್ಯಾಹ್ನ ಸೋಮುವಿನೊಡನೆ ಲಿಫ್ಟ್ ಏರಿ ಇಳಿದ ನೆನಪಾಯಿತು. ಆರಂತಸ್ತಿನ ಕಟ್ಟಡದಲ್ಲಿ ಇದು ಕೊನೆ ಅಂತಸ್ತು. ಇದು ಆರಂತಸ್ತಿನ ಕಟ್ಟಡದಲ್ಲಿ ಅದು ಕೊನೆಯ ಅಂತಸ್ತು ಇದು ಎಂದು ಯೋಚಿಸಿದಾಗ ಲಿಫ್ಟ್ ನಿಂತಿತು. ಬಾಗಿಲು ತೆರೆಯಿತು. ಇಬ್ಬರು ಹೊರಗೆ ಬಂದ ಮೇಲೆ ಮಾವಯ್ಯ ಪಕ್ಕಕ್ಕೆ ತಿರುಗಿ ಮೆಟ್ಟಲನ್ನು ಹತ್ತತೊಡಗಿದರು. ಎಂಟು ಹತ್ತು ತಿರುಗಿ ಮತ್ತೆ ಏಳೆಂಟು ಮೆಟ್ಟಿಲು ಹತ್ತಿ ಬಾಗಿಲು ದಾಟಿದರೆ ಹೋಟೆಲಿನ ಬಿಸಿಲು ಮಚ್ಚಿಗೆಗೆ ಬಂದಿದ್ದೇವೆ. ತಣ್ಣನೆಯ ಜೋರು ಗಾಳಿ, ತಲೆಯ ಮೇಲೆ ಲೆಕ್ಕ ಸಿಗದಷ್ಟು ನಕ್ಷತ್ರಗಳು. ಆಕರ್ಷಿತನಾದಂತೆ ನಿಂತ ಅವನು ಆ ಪಾರ್ಶ್ವದಲ್ಲಿ ಕಾಣುವ ರಸ್ತೆ ಕಟ್ಟಡಗಳನ್ನು ದೀಪ ಸಾಲುಗಳ ಸಹಾಯದಿಂದ ಗುರುತಿಸತೊಡಗಿದ. ತನ್ನ ಮನೆ ಅದೇ ದಿಕ್ಕಿನಲ್ಲಿ ಐದಾರು ಕಿಲೋಮೀಟರ್. ಸರಿಯಾಗಿ ಕಾಣುವುದಿಲ್ಲವೆಂದುಕೊಳ್ಳುವಾಗ ಮಾವಯ್ಯ ರೂಮಿಗೆ ಹೋಗೋಣವಾ ಎಂದರು. ಬಿಸಿಲು ಮಚ್ಚಿನ ಕಟ್ಟ ಕಡೆಗೆ ಸಾಲಾಗಿ ಕಟ್ಟಿದ್ದ ಮೂರು ರೂಮುಗಳಲ್ಲಿ ಕೊನೆಯದರ ಬಾಗಿಲು ತೆಗೆದು ದೀಪ ಹಾಕಿದರು. ದೊಡ್ಡ ಕೋಣೆ, ಒಂದು ಮೂಲೆಗೆ ಮಂಚ, ಕುರ್ಚಿ, ಮೇಜು. ಬಾಗಿಲ ಹತ್ತಿರದ ಗೋಡೆಯ ಬದಿಗೆ ಸೋಫಾ, ಟೀಪಾಯ್. ಇನ್ನೊಂದು ಗೋಡೆಯ ತುದಿಗೆ ಹಾಕಿದ ಉದ್ದನೆಯ ಬೆಚ್ಚಿನ ಬೆಂಚಿನ ತುಂಬ ಪುಸ್ತಕಗಳು. ದೊಡ್ಡ ರಟ್ಟಿನ ತೆಳು ರಟ್ಟಿನ ನಾನಾ ತೆರದ ಪುಸ್ತಕಗಳು. ಇವನ ಇವನಿಗೆ ಆಶ್ಚರ್ಯವನ್ನು ಉಂಟು ಮಾಡಿದ ಸಂಗತಿ ಎಂದರೆ ಕೋಣೆಯ ನಡುವೆ ಇಟ್ಟಿದ್ದ ಒಂದು ದೊಡ್ಡ ಟೆಲಿಸ್ಕೋಪ್. ಹೌದು, ಟೆಲಿಸ್ಕೋಪ್. ವಿದ್ಯಾರ್ಥಿಯಾಗಿ ಪ್ರವಾಸಕ್ಕೆ ಬಂದಿದ್ದಾಗ ಇದೇ ಭಾರತೀಯ ವಿಜ್ ಭಾರತೀಯ ವಿಜ್ಞಾನ ಮಂದಿರದಲ್ಲಿ ತಾನು ನೋಡಿದ ನೆನಪಿದೆ. ಗೋಡೆಯ ಮೇಲೆಲ್ಲ ಮ್ಯಾಪಿನಂತೆ ತೂಗುಬಿಟ್ಟಿರುವ ನಕ್ಷತ್ರ ಮಂಡಲಗಳ ಹಲವು ದೊಡ್ಡ ದೊಡ್ಡ ಚಿತ್ರಗಳು. ಚಿತ್ರಗಳ ಕೆಳಗೆ ವಿವರಣಾತ್ಮಕ ಟಿಪ್ಪಣಿಗಳು. ಈ ಎತ್ತರದ ಕಟ್ಟಡದ ನೆತ್ತಿಯ ಮೇಲಣ ಈ ಕೋಣೆ, ನಡುವೆ ನಿಂತ ಟೆಲಿಸ್ಕೋಪ್, ಮೇಲೆಲ್ಲ ಹರಡಿದ ನಕ್ಷತ್ರ ಸಮೂಹದ ಚಿತ್ರಗಳು. ನಕ್ಷತ್ರದಂತೆ ಬೆಳ್ಳಗೆ ನರೆತ ತುಂಬು ಕೂದಲಿನ ಈ ಮಾವಯ್ಯ ತಾನೊಬ್ಬ ಖಗೋಳ ವೀಕ್ಷಕನ ಕೋಣೆಗೆ ಬಂದಿರುವೆನೆನ್ನಿಸಿ ಒಂದು ತೆರನಾದ ವಿಸ್ಮಯ, ಭಯ, ಉದ್ವೇಗಗಳಿಂದ ಮನಸ್ಸು ಚದುರತೊಡಗಿತು. ಅಷ್ಟರಲ್ಲಿ ಕೋಣೆಯಲ್ಲಿದ್ದ ಇಂಟರ್ಕಾಮ್ ಬಾರಿಸತೊಡಗಿತು. ಮಾವಯ್ಯ ರಿಸೀವರ್ ಎತ್ತಿಕೊಂಡ ನಂತರ ಧ್ವನಿ ಹಿಡಿದು, ಹಲೋ ಅಗರ್ವಾಲ್, ಯಾವಾಗ ಬಂದೆ? ಹಾ, ಈಗ ವಾಪಸ್ ಬಂದೆ. ನಾನೇ ಬರ್ತೀನಿ, ನನಗೊಬ್ಬ ವಿಸಿಟರ್ ಇದ್ದಾರೆ, ಸಂಕೋಚ ಪಟ್ಕೋಬೇಡ, ನಾನೇ ಬರ್ತೀನಿ. ನಿನ್ ಕೋಣೆಯಲ್ಲೇ ನಾನ್ ಬಂದು ನೋಡಬಾರದ್ದೇನಾದ್ರೂ ನಡೀತಿದ್ರೆ? ಹಾ, ಈಗ ಬಂದೆ ಎಂದು ಹಿಂದಿಯಲ್ಲಿ ಮಾತನಾಡಿದವರು ಕುಮಾರನ ಕಡೆಗೆ ತಿರುಗಿ, ಕಾಲ್ ಗಂಟೆಗೆ ಬಂದ್ಬಿಡ್ತೀನಿ, ಆತುರವೇನಿಲ್ವಲ್ಲ, ಕೂತ್ಕೋ ಎಂದು ಹೇಳಿ ಪ್ಯಾಂಟ್ ತೆಗೆದು ಬಿಳಿ ಫಿನ್ಲೆ ಪಂಚೆ ಉಟ್ಟು ಚಪ್ಪಲಿ ಮೆಟ್ಟಿ ಹೊರಗೆ ನಡೆದರು. ಕುಮಾರನ ಮನಸ್ಸು ಖಗೋಳದ ವಿಸ್ಮಯದಲ್ಲಿ ಸಿಲುಕಿಕೊಂಡಿತು. ಗೋಡೆಗೆ ನೇತು ಹಾಕಿದ್ದ ನಕ್ಷತ್ರ ಸಮೂಹಗಳ ಚಿತ್ರಗಳನ್ನು ನೋಡುತ್ತಾ ನಡೆದ. ಮೊದಲ ಚಿತ್ರವೇ ಕಲ್ಪನೆಯನ್ನು ಕಟ್ಟಿ ನಿಲ್ಲಿಸುವಂಥದ್ದು. ಕೊನೆಯೇ ಇಲ್ಲದಂತೆ ಹರಡಿ ಹರಡಿರುವ ಚುಕ್ಕೆಗಳ ವಿಸ್ತಾರ, ಚಿತ್ರದ ಚುಕ್ಕೆಗಳನ್ನು ಕೂಡ ಎಣಿಸಲು ಅಸಾಧ್ಯವಾಗಿರುವ ಸಂಖ್ಯೆ. ನಾಲ್ಕಡಿ ಉದ್ದ ನಾಲ್ಕಡಿ ಅಗಲದ ಚಿತ್ರದ ಕೆಳಗೆ ಕ್ಷೀರಪಥದ ಒಂದು ಪಾರ್ಶ್ವನೋಟ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಟಿಪ್ಪಣಿ. ನಮ್ಮ ಸೂರ್ಯಮಂಡಲವನ್ನು ಒಳಗೊಂಡಿರುವ ಈ ತಾರಾ ಸಮೂಹದಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ನಕ್ಷತ್ರಗಳಿವೆ ಎಂದು ಭಾವಿಸಬಹುದು. ಒಂದು ನಕ್ಷತ್ರಕ್ಕೂ ಅದರ ಪಕ್ಕದಕ್ಕೂ ಇರುವ ಸರಾಸರಿ ಅಂತರ ಒಂದು ಪಾರ್ಸೆಕ್ ಅಥವಾ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಕೋಟಿ ಮೈಲಿಗಳು ಎನ್ನುವುದನ್ನು ಗಮನಿಸಿದರೆ ಈ ನಮ್ಮ ತಾರಾ ಸಮೂಹದ ವಿಸ್ತಾರ ಎಷ್ಟೆಂಬುದನ್ನು ಕಲ್ಪಿಸಿಕೊಳ್ಳಬಹುದು. ಆ ವಿಸ್ತಾರವನ್ನು ಕಲ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಕಣ್ಣುಗಳನ್ನು ಚುಕ್ಕೆಗಳ ಹರಹಿನಲ್ಲಿ ನಟ್ಟು ನಿಂತ. ಸ್ವಲ್ಪ ಹೊತ್ತಿಗೆ ತಲೆ ಸುತ್ತು ಬಂದಂತಾಗಿ ಹಿಂದೆ ನಡೆದು ಸೋಫಾದ ಮೇಲೆ ಕುಕ್ಕರಿಸಿದ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಕುಳಿತ ನಂತರ ಸ್ಥಿಮಿತಕ್ಕೆ ಬಂತು. ಮಾವಯ್ಯನಿಗೇನು ಈ ಆಸ್ಥೆ?
ಎನ್ನಿಸುವಾಗ ಮುಂದಿನ ಚಿತ್ರಗಳನ್ನು ನೋಡುವ ಆಸ್ತೆ ಮನದಲ್ಲಿ ಹುಟ್ಟಿತು. ಎದ್ದು ಮೊದಲನೆಯದರ ಪಕ್ಕದ್ದನ್ನು ನಿರೂಪಿಸಿದ. ಆಂಡ್ರೋಮೆಡಾ ಸಮೂಹದ ಎಂ ಮೂವತ್ತೊಂದು ಎಂಬ ಶೀರ್ಷಿಕೆಯ ತಾರಾ ಸಮೂಹವು ಮೊಟ್ಟೆಯ ಆಕೃತಿಯಂತೆ ಹರಡಿತ್ತು. ಅಡಿ ಟಿಪ್ಪಣಿಯನ್ನು ಓದುವಾಗ ಎದೆ ಹಿಡಿದಂತಾಯಿತು. ಸುಮಾರು ಹತ್ತು ಸಾವಿರ ಕೋಟಿ ನಕ್ಷತ್ರಗಳಿರುವ ಈ ತಾರಾ ಸಮೂಹವು ನಮ್ಮ ಕ್ಷೀರಪಥದ ಅವಳಿ. ಈ ಎಂ ಮೂವತ್ತೊಂದು ಸುಮಾರು ನಾಲ್ಕೂವರೆ ಲಕ್ಷ ಪಾರ್ಸೆಕ್ ಎಂದರೆ ಒಂಬತ್ತು ಸಾವಿರ ಕೋಟಿ ಕೋಟಿ ಮೈಲಿ ದೂರದಲ್ಲಿದೆ. ಚಿತ್ರವನ್ನು ನೋಡುತ್ತಾ ವಿಸ್ತಾರವಾದ ಸಂಖ್ಯೆಯನ್ನು ಕಲ್ಪಿಸಿಕೊಳ್ಳುವಾಗ ಮತ್ತೆ ತಲೆ ತಿರುಗುವುದರ ಜೊತೆಗೆ ಎದೆಯೊಳಗಿನಿಂದ ಒತ್ತಿ ಬಂದಂತಾಯಿತು. ಆದರೆ ಈ ಸಲ ಹೋಗಿ ಕುಳಿತುಕೊಳ್ಳಲಿಲ್ಲ. ಸ್ವಲ್ಪ ಹೊತ್ತು ಅದರ ಮೂಲಕ ಕಲ್ಪನೆಯನ್ನು ವಿಸ್ತರಿಸಿಕೊಳ್ಳುತ್ತಿದ್ದು ಮುಂದಿನ ಚಿತ್ರಕ್ಕೆ ಸಾಗಿದ. ದೊಡ್ಡ ಮಗಾಲಸ್ ಮೋಡ. ಪ್ರಸಿದ್ಧವಾದ ಎರಡು ಮಗಾಲಸ್ ಮೋಡಗಳಲ್ಲಿ ಇದು ಹೆಚ್ಚು ಪ್ರಕಾಶಮಾನವಾದದ್ದು. ನಮ್ಮ ತಾರಾ ಸಮೂಹದಿಂದಾಚೆಗೆ ಸುಮಾರು ಒಂದೂವರೆ ಲಕ್ಷ ಜ್ಯೋತಿರ್ವರ್ಷ ಎಂಬಲ್ಲಿ ಅವನ ಮನಸ್ಸು ಒಂದು ಲಕ್ಷದ ಎಂಬತ್ತು ಸಾವಿರದ ಇಂಟು ಅರವತ್ತು ಇಂಟು ಅರವತ್ತು ಇಂಟು ಇಪ್ಪತ್ನಾಲ್ಕು ಇಂಟು ಮುನ್ನೂರ ಅರವತ್ತೈದು ಇಂಟು ಒಂದೂವರೆ ಲಕ್ಷ ಎಂಬ ಕಲ್ಪನೆ ಹರಡದ, ಆದರೆ ಕಾಲೇಜಿನಲ್ಲಿ ಕಲಿತ ಬರೀ ಸಂಖ್ಯಾಮಾಲೆಯನ್ನು ಜೋಡಿ ಜೋಡಿಸಿತು. ದೂರದಲ್ಲಿರುವ ಈ ಸಮೂಹವು ನೀಲಿಯ ದೈತ್ಯ ನಕ್ಷತ್ರಗಳು, ಅತಿ ದೈತ್ಯ ನಕ್ಷತ್ರಗಳು ಹಾಗೂ ಜ್ವಲಿಸುವ ಅನಿಲಗಳಿಂದ ತುಂಬಿದೆ. ಅದರ ಮುಂದಿನ ಚಿತ್ರ ಸುರುಳಿಯಾಕಾರದ ಪ್ರಮುಖ ಉರ್ಸಾದಲ್ಲಿನ ಎ ಎಂಬತ್ತೊಂದನೇ ಸಮೂಹ. ಸುಮಾರು ಅರವತ್ತೇಳು ಲಕ್ಷ ಜ್ಯೋತಿರ್ವರ್ಷ ದೂರದಲ್ಲಿರುವ ಈ ಸಮೂಹವು ಅತ್ಯಂತ ಸುಂದರ ಸುರುಳಿಯಾಗಿದೆ. ಅದರ ಮುಂದಿನ ಚಿತ್ರ ಸಾಂಬ್ರೇರೋ ಹ್ಯಾಟ್ ಎಂಬ ಹೆಸರಿನ ಎನ್ ಜಿ ಸಿ ನಂಬರ್ ನಾಲ್ಕು ಐದು ಒಂಬತ್ತು ನಾಲ್ಕು ಸಂಖ್ಯೆಯ ಸಮೂಹ. ನಮ್ಮ ಭೂಮಿಗೆ ದುಂಡು ಹ್ಯಾಟಿನಂತೆ ಕಾಣುವ ನಕ್ಷತ್ರಗಳ ನೂರಾರು ಗೊಂಚಲುಗಳುಳ್ಳ ಇದು ಸುಮಾರು ಒಂದು ಕೋಟಿ ಜ್ಯೋತಿರ್ವರ್ಷಗಳ ದೂರದಲ್ಲಿದೆ. ಇದರ ಒಂದೊಂದು ಗುಂಪಿನಲ್ಲೂ ಸುಮಾರು ಒಂದು ಲಕ್ಷ ನಕ್ಷತ್ರಗಳು, ಒಟ್ಟಿನಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ನಕ್ಷತ್ರಗಳು. ಇದುವರೆಗೆ ಓದಿಕೊಂಡ ದೂರ ಅಂಕೆ ಸಂಖ್ಯೆಗಳೆಲ್ಲ ತಲೆಯಲ್ಲಿ ಕಲಸಿ ಹೋಗಿ ನೀರೊಳಗೆ ಮುಳುಗಿ ಕಣ್ಣು ಬಿಟ್ಟಂತಾಯಿತು. ನಿಂತಲ್ಲಿಯೇ ಇತರ ಚಿತ್ರಗಳ ಮೇಲೆ ಕಣ್ಣಾಡಿಸಿದ. ಒಂದೊಂದು ನೂರು ನೂರು ಕೋಟಿ ನಕ್ಷತ್ರ ಚಿತ್ರಗಳಿರಬಹುದು. ಒಂದು ಮತ್ತೊಂದರಿಂದ ಕೋಟಿ ಕೋಟಿ ಜ್ಯೋತಿರ್ವರ್ಷಗಳ ದೂರದಲ್ಲಿರಬಹುದು. ಒಟ್ಟಿನಲ್ಲಿ ಮೆದುಳಿಗೆ ಕಪ್ಪು ಪರದೆ ಎಂದುಕೊಂಡರೂ ಚಿತ್ರಗಳ ಆಕೃತಿಗಳು ಆಕರ್ಷಿಸಿದವು. ಆನೆಯ ಸೊಂಡಿಲು ಎಂಬ ಹೆಸರಿನ ಇನ್ನೊಂದು ಸಮೂಹದ ಆಕೃತಿ. ಉಳಿದವಕ್ಕೆಲ್ಲ ಬರೀ ಸಂಖ್ಯೆಗಳು, ನಾಲ್ಕು ನಾಲ್ಕಾರು ಸಾವಿರ ತನಕ ಓಡುವ ಸಂಖ್ಯೆಗಳು. ಇಡೀ ಕೋಟೆ ಕೋಣೆಯ ಕಣ್ಣು ಕೋರೈಸುವ ವಿವಿಧಾಕೃತಿ ನಕ್ಷತ್ರ ಸಮೂಹದಿಂದ ತುಂಬಿರುವಂತೆ ಅನ್ನಿಸಿತು. ತಾನು ಕಾಲೇಜು ಓದುವಾಗ ನೋಟ್ಸ್ ಓದಿದ್ದ ಅಂಶಗಳೆಲ್ಲ ನೆನಪಿಗೆ ಬಂದು ಕೋಣೆಯ ಚಿತ್ರ ಮತ್ತು ವಾತಾವರಣಕ್ಕೆ ಭಯಾನಕತೆ, ಅಗಾಧತೆಯನ್ನು ಕೊಟ್ಟಿತು. ಅಗಾಧತೆಯ ನಡುವೆ ತಾನೊಬ್ಬನೇ ಏಕಾಂಗಿಯಾಗಿ ದಿಕ್ಕು ತೋಚದೆ ನಿಂತ ಭಾವ. ಈ ಎಡ ಬಲಗಳಿಲ್ಲದ, ದಿಕ್ಕಿಲ್ಲದ ಕಲ್ಪನಾತೀತ ಅಗಾಧತೆಯ ನಡುವೆ ಸಿಕ್ಕಿಬಿದ್ದ ತಾನು ಒಂಟಿ ಮನಸ್ಸು ಮಾತ್ರ, ದೇಹವೂ ಅಲ್ಲವೆಂಬ ವಿಚಿತ್ರ ಭಾವ. ಭಯವಾಯಿತು. ಹಿಂತಿರುಗಿ ನೋಡಿದ, ಬಾಗಿಲು ತೆರೆದಿತ್ತು. ಮಾವಯ್ಯ ದೆವ್ವದ ಮನೆಯಲ್ಲಿ ವಾಸಿಸುತ್ತಿದ್ದಾರೇನೋ ಎನ್ನಿಸಿತು. ಬಾಗಿಲಿಂದ ಹೊರಗೆ ಹೋಗಿ ನಿಲ್ಲಬೇಕೆನ್ನಿಸಿದರೂ ಹೆದರಿ ಹೆದರಿ ಹೋದರೆ ಹೇಡಿಯಾಗುತ್ತೇನೆ ಎಂದು ತನಗೆ ತಾನೇ ಹೇಳಿಕೊಂಡು ಅಲ್ಲೇ ನಿಂತ. ಮತ್ತೆ ಚಿತ್ರಗಳ ಕಡೆಗೆ ನೋಡುವ ಮನಸ್ಸಾಗಲಿಲ್ಲ. ಬೆಂಚಿನ ಹತ್ತಿರ ಹೋಗಿ ಬಗ್ಗಿ ರಾಶಿಯಾಗಿ ಒಟ್ಟಿದ್ದ ಪುಸ್ತಕಗಳಲ್ಲಿ ಮೇಲು ಭಾಗದವನ್ನು ನೋಡಿ ತೆರೆದು ನೋಡತೊಡಗಿದ. ಪ್ರತಿಯೊಂದು ಖಗೋಳ ವಿಜ್ಞಾನದ ಪುಸ್ತಕಗಳು, ನಕ್ಷತ್ರಗಳ ಉಗಮ ಮತ್ತು ಸ್ಥಿತಿ, ವಿಶ್ವದ ವಿಸ್ತಾರ ಸಿದ್ಧಾಂತ, ನಕ್ಷತ್ರ ನಿರೀಕ್ಷಣಾ ಕ್ರಮ, ಹತ್ತಿರದ ನಕ್ಷತ್ರಗಳು, ನಕ್ಷತ್ರದ ನಕಾಶೆ, ಕಾಲ ಮತ್ತು ದೇಶ ಕಲ್ಪನೆ, ವಿಶ್ವ ಹಾಗೂ ಸಾಪೇಕ್ಷತೆ, ಹೀಗೆ ಬರೀ ಖಗೋಳ ಗ್ರಂಥಗಳು. ಒಂದೊಂದರಲ್ಲೂ ಇಂಥವೇ ಚಿತ್ರಗಳು, ಗ್ರಾಫ್ಗಳು, ನಕಾಶೆಗಳು, ತನಗೆ ಅರ್ಥವಾಗದ ಗಣಿತ ಸೂತ್ರಗಳು, ಹೊಸ ಹಳೆಯ ಪುಸ್ತಕಗಳು. ಬಹುತೇಕ ಪುಸ್ತಕಗಳ ಮೇಲೆ ಬಿ ಎಸ್ ಆರ್ ಎಂಬ ಚುಟುಕು ಹೆಸರನ್ನು ಪೆನ್ನಿನಿಂದ ಬರೆದಿತ್ತು. ಅದು ಮಾವಯ್ಯನದಂತೂ ಅಲ್ಲವೆಂದು ತಕ್ಷಣ ತಿಳಿಯಿತು. ಅಷ್ಟರಲ್ಲಿ ಒಳಗೆ ತುಂಬಿದ್ದ ಭಯ ಕಡಿಮೆಯಾದಂತಾಗಿ ಕೋಣೆಯಿಂದ ಹೊರಗೆ ಹೋಗಿ ನಿಂತರೆ ಸುಖವಾಗಿ ಉಸಿರಾಡಬಹುದು ಎನ್ನಿಸಿ ಹೋಗುವ ತವಕ ಹುಟ್ಟಿತು. ಹೊರಗೆ ನಡೆದ. ವಿಸ್ತಾರವಾದ ಬಿಸಿಲು ಮಚ್ಚು. ಎದುರಿಗೆ ಮುಂಬಾಕೆ ಮುಂಭಾಗಕ್ಕೆ ಹೋದರೆ ಮಾತ್ರ ಬೀದಿಯ ದೀಪಗಳು, ಹಿಂಬದಿಗೆ ಕತ್ತಲೆ. ಅವನು ಹಿಂಬದಿಗೆ ಹೆಜ್ಜೆ ಹಾಕಿದ. ಅಚಾನಕವಾಗಿ ತಲೆಗೆತ್ತಿ ನೋಡಿದ. ನಕ್ಷತ್ರಗಳು ದೊಡ್ಡ ಕೊಂಡ ಮಾವಿನ ಮರದ ತುಂಬ ಹರಡಿ ಹೂಬಿಟ್ಟ ಮಲ್ಲಿಗೆಯ ಚಪ್ಪರದಂತಹ ನಕ್ಷತ್ರ ನೋಟ. ಮನಸ್ಸಿಗೆ ಕಣ್ಣಿಗೆ ಹಿತವೆನ್ನಿಸುವ ಸೂಕ್ಷ್ಮ ಮಿನುಗು. ಇಷ್ಟಿದ್ದರೆ ಸಾಕು, ಭಯವಾಗುವುದಿಲ್ಲ, ಒಂಟಿ ಎನ್ನಿಸುವುದಿಲ್ಲ ಎಂಬ ಸಮಾಧಾನ ಮೂಡಿತು. ಹಾಗೆಯೇ ನೋಡುತ್ತಾ ನಿಂತ. ಸ್ವಲ್ಪ ಹೊತ್ತಿಗೆ ಮಾವಯ್ಯ ಬಂದರು. ಆಕಾಶ ನೋಡ್ತಾ ನಿಂತ್ಯಾ ಎಂದರು. ಜೊತೆಗೆ ಸಿಕ್ಕಂತಾಗಿ ಮನಸ್ಸು ಹಗುರವಾಯಿತು. ಒತ್ತಿ ಹಿಡಿದಂತಿದ್ದ ಒಂಟಿತನವನ್ನು ನೀಗಲು ಏನಾದರೂ ಮಾತನಾಡಬೇಕೆನ್ನಿಸಿತು. ಈ ಮಾವಯ್ಯ ಬೇಕೆಂದೇ ನಿರ್ಜನವಾದ ಈ ಒಂಟಿ ಕೋಣೆಯನ್ನು ಆರಿಸಿ ಅದರ ಭರ್ತಿ ಅನಂತ ನಿರ್ಜನತೆಯನ್ನು ಸೃಷ್ಟಿಸಿಕೊಂಡಿರಬಹುದು ಎನ್ನಿಸಿತು. ಟೆಲಿಸ್ಕೋಪ್ನಲ್ಲಿ ರಾತ್ರಿಯೆಲ್ಲ ನೋಡ್ತಾ ಕೂರ್ತಿ ಕೂತಿರ್ತೀರಾ ಎಂದ. ಅದೇ ನೋಡ್ತಿರ್ತೀನಿ, ಸುಮ್ಮನೆ ನೋಡಿದ್ರೆ ಏನ್ ತಿಳಿಯುತ್ತೆ? ಯಾವ ಗ್ರಹ ಯಾವಾಗ ಎಲ್ಲಿರುತ್ತೆ ಅನ್ನೋ ತಿಳುವಳಿಕೆ ಲೆಕ್ಕಾಚಾರ ಬೇಕು. ಅಲ್ಲದೆ ನೋಡಿದ್ದನ್ನ ಗ್ರಹಿಸೋದಕ್ಕೆ ಈಗಾಗಲೇ ಪತ್ತೆಯಾಗಿರುವ ವಿವರಗಳನ್ನೆಲ್ಲ ಓದಿರ್ಬೇಕು. ರಾಮು ಕೋನ ಹಿಡಿದು ಹೊಂದಿಸಿಕೊಟ್ರೆ ನಾನು ಕೂತಿರ್ತೀನಿ. ಯಾರು ರಾಮು ಅಂದ್ರೆ? ನಾಳೆ ಹೈದರಾಬಾದಿಗೆ ಹೋಗ್ತೀನಿ ಅನ್ನಲ್ಲ, ಅವನ ವಿಷಯ ಹೇಳಿಲ್ವೋ ನಿನ್ಗೆ? ಪ್ರಚಂಡ, ನೋಡ್ಬೇಕು ನೀನು. ಅಂತ ಹುಡುಗರು ಹುಟ್ಟಿದ್ದಕ್ಕೆ ಏನಾದ್ರೂ ಸಾಧಿಸ್ತಾರೆ. ರಾಮು ಅಂದ್ರೆ ಯಾರು? ಎರಡು ಕುರ್ಚಿ ತಗೊಂಡ್ ಬಾ ರೂಮಿಂದ ಎಂದರು. ಅವನು ಹೋಗಿ ಮಡಿಸಿ ಗೋಡೆಗೆ ಒರಗಿಸಿ ಇಟ್ಟವುಗಳಲ್ಲಿ ಎರಡನ್ನ ಹಿಡಿದು ತಂದ. ತಲೆಯ ಮೇಲೆ ಹೊಳೆಯುವ ನಕ್ಷತ್ರ ಚಪ್ಪರದಡಿಯಲ್ಲಿ ಕತ್ತಲಲ್ಲಿ ಎದುರು ಬದುರು ಕುಳಿತ ಕುಳಿತ ಮೇಲೆ ಅವರು ಎಂದರು, ಇನ್ನು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ, ಚುರುಕು ಬುದ್ಧಿ, ಪ್ರಚಂಡ ನಿಷ್ಠೆ. ಎಂ ಎಸ್ ಸಿ ಮಾಡಿ ಕಾಲೇಜ್ನಲ್ಲಿ ಪಾಠ ಹೇಳ್ತಿದ್ದ. ಮನೆಗೆ ಕೊಟ್ಟು ಉಳಿದ ದುಡ್ಡಿನಲ್ಲಿ ಖಗೋಳಶಾಸ್ತ್ರದ ಪುಸ್ತಕ ಕೊಂಡು ಓದೋದು, ಮ್ಯಾಪ್ ಮಾಡೋದು, ಬರೆಯೋದು. ರೂಮಿನೊಳಗೆ ಬೆಂಚಿನ ಮೇಲೆ ಇವೆಯಲ್ಲ ಅವೆಲ್ಲ ಅವನು ಕೊಂಡು ಓದಿದ ಪುಸ್ತಕ. ಜ್ಞಾನ ಬರೀ ಓದಿದ್ರೆ ಬರುತ್ತೀಯೇ? ಇಂಥ ಹುಡುಗರು ದೊಡ್ಡ ನಿರೀಕ್ಷಣಾಲಯದಲ್ಲಿ ಇರ್ಬೇಕು, ಪ್ರಯೋಗಾಲಯದಲ್ಲಿ ಇರ್ಬೇಕು. ನನಗೆ ಪರಿಚಯವಾಯ್ತು. ನಕ್ಷತ್ರಗಳ ಮೇಲೆ ನಾನು ಅಲ್ಪ ಸ್ವಲ್ಪ ಅಂದ್ರೆ ಡೈಜೆಸ್ಟ್ ಪತ್ರಿಕೆನ, ಲೇಖನಗಳನ್ನ, ನಾಲ್ಕಾರು ಪ್ರವಾಸಿ ಸ್ಟಾಲ್ ಪುಸ್ತಕಗಳನ್ನ ಓದಿದ್ದೆ. ಅವನ ಕೈಲಿ ಚರ್ಚೆ ಮಾಡ್ತಾ ಮಾಡ್ತಾ ನನಗೂ ಆಸಕ್ತಿ ಹುಟ್ಟಿತು. ಆ ಟೆಲಿಸ್ಕೋಪ್ ಇದೆಯಲ್ಲ, ಅವನಿಗೆ ನಾನೇ ತೆಗೆದುಕೊಟ್ಟೆ. ಎಷ್ಟು ಕೊಟ್ರಿ? ಕುಮಾರ ನಡುವೆ ಕೇಳಿದ. ಒಂಬತ್ತು ಸಾವಿರ.
ಆಮೇಲೆ ಯೋಚನೆ ಮಾಡಿದೆ, ಬೆಂಗಳೂರಿನಂತ ಎಲೆಕ್ಟ್ರಿಕ್ ಬೆಳಕಿನ ಜಳದಲ್ಲಿ ಟೆಲಿಸ್ಕೋಪ್ ಇಟ್ಕೊಂಡು ಅದು ಇಷ್ಟು ಸಣ್ಣದು ಏನ್ ಮಾಡಕ್ಕಾಗತ್ತೆ? ತಾತ ಮಂದಿರ ಒಬ್ಬ ಪ್ರೊಫೆಸರ್ ಕೈಯಲ್ಲಿ ಮಾತಾಡಿ ನಮ್ಮ ರಾಮುಗೆ ಒಂದು ವ್ಯವಸ್ಥೆ ಮಾಡಿದೆ. ಹೈದರಾಬಾದ್ನಲ್ಲಿ ಅಂದ್ರೆ ಅಲ್ಲಿಗೆ ಇಪ್ಪತ್ತೈದು ಮೂವತ್ತು ಮೈಲಿ ದೂರದ ರಂಗಾಪುರದಲ್ಲಿ ನಿರೀಕ್ಷಣಾಲಯ ಇದೆ. ರಾಮು ಅಲ್ಲಿಯ ವಿಜ್ಞಾನಿಗಳ ಕೈ ಕೆಳಗೆ ಎರಡು ಮೂರು ವರ್ಷ ಕೆಲಸ ಮಾಡಿ ತರಬೇತಿ ಪಡೆಯೋದು, ಆಮೇಲೆ ಅಮೆರಿಕಕ್ಕೆ ಹೋಗಿ ದೊಡ್ಡ ನಿರೀಕ್ಷಣಾಲಯದಲ್ಲಿ ದೊಡ್ಡ ಅನ್ವೇಷಣೆ ಮಾಡೋದು. ಅವನು ಹೈದರಾಬಾದ್ನಲ್ಲಿರೋದಕ್ಕೆ ಅವನಿಗೆ ನಾನೇ ತಿಂಗಳಿಗೆ ಐನೂರು ರೂಪಾಯಿ ಕೊಡೋದು. ಇನ್ನು ನಾಲ್ಕೈದು ವರ್ಷ ಅಂದ್ರೆ ಅಮೆರಿಕಕ್ಕೆ ಹೋಗಿ ಅವನೇ ಮನೆಗೆ ಏನಾದ್ರೂ ಕಳಿಸೋ ತನಕ ಅವನ ತಂದೆ ತಾಯಿಗಳಿಗೂ ತಿಂಗಳ ಐನೂರು ಕೊಡೋದು ಅಂತ ಒಪ್ಪಿದ್ದೀನಿ. ಅವನ ಜೊತೆ ನಾನು ಹೈದರಾಬಾದ್ನಲ್ಲಿ ಇರ್ತೀನಿ ಕೆಲವು ತಿಂಗಳು. ಅಲ್ಲಿ ನಕ್ಷತ್ರದ ಲೋಕದ ಬಗೆಗೆ ಒಳ್ಳೊಳ್ಳೆ ಫಿಲ್ಮ್ಗಳಿವೆ, ಸುಲಭವಾಗಿ ಅರ್ಥವಾಗೋ ಪುಸ್ತಕಗಳಿವೆ. ರಾಮು ಇಂಟರ್ವ್ಯೂಗೆ ಹೋದಾಗ ನಾನು ಜೊತೆಗೆ ಹೋಗಿದ್ದೆ. ನನಗೂ ಸಿನಿಮಾ ನೋಡೋಕೆ, ಪುಸ್ತಕ ಓದೋಕೆ ಅವಕಾಶ ಕೊಡ್ತೀನಿ ಅಂತ ಪ್ರೊಫೆಸರ್ ಹೇಳಿದ್ದಾರೆ. ರಾಮು ನಿಜವಾಗ್ಲೂ ಮೇಧಾವಿ. ಮುಂದೆ ನಕ್ಷತ್ರ ಲೋಕಗಳನ್ನ ಮಾತ್ರವಲ್ಲ ಬ್ರಹ್ಮಾಂಡದ ಪ್ರಶ್ನೆನ ಪ್ರವೇಶ ಮಾಡಿ ಮಾಡ್ ಮಾಡಿಯೇ ಮಾಡ್ತಾನೆ ಅಂತ ಅವರೇ ಮೆಚ್ಚಿ ನನ್ನ ಕೈಯಲ್ಲಿ ಹೇಳಿದ್ರು. ನಾಳೆ ಸಂಜೆ ಸಿಕಂದ್ರಾಬಾದ್ ಎಕ್ಸ್ಪ್ರೆಸ್ಗೆ ಸ್ಟೇಷನ್ಗೆ ಬತ್ತೀಯಾ? ಅವನ್ ಪರಿಚಯ ಮಾಡಿಸ್ತೀನಿ. ರಾಮುವಿನ ಚಿತ್ರವನ್ನು ಕಲ್ಪಿಸಿಕೊಳ್ಳುವುದರಲ್ಲಿ ಕುಮಾರ ಮಗ್ನನಾದ. ಎಂತವನಿರಬಹುದು ಅವನು? ಕಾಲೇಜಿನಲ್ಲಿ ನನ್ನ ಜೊತೆಯ ಕೆಲವು ಬುದ್ಧಿವಂತ ಹುಡುಗರಿದ್ದರು. ಮೇಷ್ಟ್ರು ಕೇಳಿದಕ್ಕೆ ಚಕ್ ಚಕ್ ಅಂತ ಉತ್ತರ ಕೊಡ್ತಿದ್ರು. ಈಗ ಅವರು ಎಲ್ಲೆಲ್ಲೋ ಲೆಕ್ಕ ಬರೆದುಕೊಂಡಿದ್ದಾರೆ. ನಾನೇ ವಾಸಿ. ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ. ಮಾವಯ್ಯ ಹೇಳುವ ಈ ರಾಮು ನ್ಯೂಟನ್ನೋ ಐನ್ಸ್ಟೀನ್ನೋ ಅಥವಾ ತಕ್ಷಣ ಬೇರೆ ಯಾವ ವಿಜ್ಞಾನಿಯ ಹೆಸರು ಜ್ಞಾಪಕಕ್ಕೆ ಬರ್ತಿಲ್ಲ ಅಂತ ಖೇದವಾಗುತ್ತಿದ್ದಾಗಲೇ ಬಿಳಿ ಸಮವಸ್ತ್ರದ ಆಳು ಹತ್ತಿರ ಬಂದು ಹಾಸಿಗೆ ಹಾಕ್ಲಾ ಎಂದ. ಹಾಕು, ಆಮೇಲೆ ನಮ್ಗಿಬ್ರಿಗೂ ಒಂದೊಂದು ಗ್ಲಾಸು ಹಾಲು ತಾ ಮಾವಯ್ಯ ಅಂದರು. ರೂಮಿನ ಒಳಗೆ ಹೋಗಿ ಒಂದು ಜಮಖಾನೆ ತಂದು ಕುರ್ಚಿಯ ಹತ್ತಿರ ಹಾಸಿ ಮತ್ತೆ ಹೋಗಿ ಮಂಚದ ಮೇಲಿದ್ದ ಹಾಸಿಗೆಯನ್ನು ಸುತ್ತಿ ತಂದು ಹಾಸಿ ಮೇಲು ವಸ್ತ್ರವನ್ನು ಕೊಡವಿ ಸರಿ ಮಾಡಿ ಕಾಲಿನ ಕಡೆಗೆ ದಪ್ಪ ದುಪ್ಪಟ್ಟಿ ಇಟ್ಟು ಅವನು ಹೋದ. ಇಲ್ಲೇ ಮಲಗ್ತೀರಾ ಕುಮಾರ ಕೇಳಿದ. ಹ್ಮ್. ರೂಮಿನಲ್ಲಿ ಸೆಕೆ ಅಂತಲಾ? ಸೆಕೆ ಆದ್ರೆ ಏರ್ ಕಂಡೀಷನರ್ ಆನ್ ಮಾಡ್ಕೋಬಹುದು. ಅದಲ್ಲ ಕಾರಣ, ಇಲ್ಲಿ ಅಂಗಾತ ಮಲಗಿದರೆ ನಕ್ಷತ್ರಗಳು ಕಾಣ್ತವೆ. ಎಣಿಸುತ್ತಾ ಕಲ್ಪಿಸಿಕೊಳ್ಳುತ್ತಾ ಗುರುತು ಹಿಡಿಯುತ್ತಾ ಆಕೃತಿಗಳನ್ನು ಗ್ರಹಿಸಿ ಅದರ ಮೇಲೆ ದೂರ ಅಳೆಯುವ ಸೂತ್ರಗಳನ್ನು ಮನನ ಮಾಡುತ್ತಾ ಮಲಗಿರಬಹುದು ನಿದ್ದೆ ಬರೋ ತನಕ. ವಿದ್ಯುತ್ ಬೆಳಕಿನ ಅಡಚಣೆ ಇಲ್ಲದೆ ನಕ್ಷತ್ರದಡಿ ಒಂಟಿಯಾಗಿ ಮಲಗಿರುವಾಗ ಸ್ವಂತ ಜೀವನದ ಬಗ್ಗೆಯೂ ಆಲೋಚನೆ ಸರಾಗವಾಗಿ ಹರಿಯುತ್ತೆ. ಆಗ ಒಂಥರ ಸಂತೋಷವೂ ಇರುತ್ತೆ ಎಂದು ಅವರು ನಸುಗತ್ತಲೆಯಲ್ಲಿ ಅವನ ಮುಖ ನೋಡಿದರು. ಬೇಕಾದ್ರೆ ಇವತ್ತು ನೀನು ಒಂಟಿಯಾಗಿ ಇಲ್ಲೇ ಮಲಗಿ ನೋಡು, ನಾನು ರೂಮಿನೊಳಗೆ ಮಲಗ್ತೀನಿ. ಅವನಿಗೆ ಉತ್ಸಾಹವೆನಿಸಿತು. ಹುಡುಗನಾಗಿದ್ದಾಗ ದೊಡ್ಡಕ್ಕನ ಊರಿನ ದೇವಸ್ಥಾನದ ಪೌಳಿಯಲ್ಲಿ ಆಕಾಶ ನೋಡುತ್ತಾ ಮಲಗುತ್ತಿದ್ದ ನೆನಪಾಯಿತು. ಆದರೆ ಅದೇ ಕಾಲಕ್ಕೆ ಬಾಯಿ ಅವನಿಗೆ ತಿಳಿಯದಂತೆ ಮನೆಯಲ್ಲಿ ಅವಳೊಬ್ಳೇ ಎಂದಿತು. ಓ ಸಾರಿ ಮಾವಯ್ಯ ಎಂದರು. ಅಷ್ಟರಲ್ಲಿ ಆಳು ಟ್ರೇಯಲ್ಲಿ ಹಾಲಿನ ಲೋಟಗಳನ್ನು ತಂದ. ಬಸೆಗಳ ಮೇಲಿಟ್ಟಿದ್ದ ಲೋಟಗಳು ತುಂಬಾ ಉದ್ದವಾಗಿದ್ದು ಮಬ್ಬುಗತ್ತಲೆಯಲ್ಲೂ ಕಂಡಿತು. ತಗೋ ಎಂದು ಹೇಳಿ ಮಾವಯ್ಯ ಇನ್ನೊಂದು ಲೋಟ ಎತ್ತಿಕೊಂಡರು. ಹದವಾದ ಸಕ್ಕರೆ ಹಾಕಿ ಕೆನೆ ತೇಲುತ್ತಿದ್ದ ಬಿಸಿ ಹಾಲನ್ನು ಎರಡು ಗುಟುಕು ಹೀರಿದ ಮೇಲೆ ಅವನು ಕೇಳಿದ, ಮಾವಯ್ಯ, ಆಕಾಶ ನೋಡುತ್ತಾ ಮಲಗಿದರೆ ನಿಮ್ಗೆ ಯಾವ ಆಲೋಚನೆ ಬರುತ್ತೆ?
ಮೂರು ಗುಟುಕು ಕುಡಿಯುವ ತನಕ ಸುಮ್ಮನಿದ್ದು ನಂತರ ಅವರು ಅಂದರು, ವಿಶ್ವವೆಲ್ಲ ನಕ್ಷತ್ರಗಳಿಂದ ತುಂಬಿದೆ. ನಕ್ಷತ್ರಗಳಲ್ಲಂತೂ ಜೀವ ಇರೋಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ನಿರ್ಜೀವ ವಿಶ್ವದಲ್ಲಿ ಈ ಅಣುಪ್ರಮಾಣದ ಭೂಮಿಯ ಮೇಲೆ ನಾವೇಕೆ ಹೇಗೆ ಹುಟ್ಟಿದೆವು? ನಾವು ಒಂಟಿ ಅನ್ನೋ ಭಾವ ಕಾಡುತ್ತೆ. ಅಥವಾ ಒಂದೊಂದು ನಕ್ಷತ್ರವೂ ಒಂದೊಂದು ಸೂರ್ಯ ಅಂತ ಭಾವಿಸಿದರೆ, ಭಾವಿಸೋದೇನು, ಅದೇ ನಿಜ. ಸದ್ಯಕ್ಕೆ ನಮಗೆ ತಿಳಿದಿರೋ ಮಟ್ಟಿಗೆ ಈ ಸೂರ್ಯನಿಗೆ ಇರುವ ಹಾಗೆ ಪ್ರತಿ ನಕ್ಷತ್ರಕ್ಕೂ ಹಲವಾರು ಗ್ರಹಗಳು ಇರುವುದು ಅಸಂಭವವಲ್ಲ. ಅವುಗಳಲ್ಲಿ ಕೆಲವಲ್ಲಾದರೂ ಜೀವವಿರೋದು ಅಸಂಭವವಲ್ಲ. ಹಾಗಿದ್ದಲ್ಲಿ ನಾವು ಒಂಟಿಯಲ್ಲ. ವಿಶ್ವದ ಉದ್ದಗಲಕ್ಕೂ ಅಲ್ಲಲ್ಲಿ ಜೀವಿಗಳಿವೆ. ಅವು ನಮ್ಮಂತೆ ಮಾತನಾಡದಿರಬಹುದು, ನಮ್ಮಂತೆ ಎರಡು ಕೈ ಎರಡು ಕಾಲಿನವುಗಳು ಆಗದಿರಬಹುದು. ಒಟ್ಟಿನಲ್ಲಿ ಜೀವಿಗಳು ಅನ್ನೋ ಭರವಸೆ ಹುಟ್ಟಿದರೆ ನನ್ನ ಒಂಟಿ ಭಾವ ಪರಿಹಾರವಾಗಿ ಅಂತರಕ ಅಂತರಂಗಕ್ಕೆ ಸಮಾಧಾನ ಸಿಕ್ಕುತ್ತೆ. ಅದು ಒಂದು ಮುಖ. ಇನ್ನು ನಕ್ಷತ್ರ ನೋಡ್ತಾ ನೋಡ್ತಾ ನಾನು ಯಾಕೆ ಹುಟ್ಟಿದೆ, ಹೇಗೆ ಬಂದೆ ಇಲ್ಲಿಗೆ, ಸಾಯೋದಂತೂ ಖಂಡಿತ ತಾನೆ, ನನ್ನ ಸಾವಿಗೆ ಏನಾದರೂ ಅರ್ಥ ಉಂಟೆ ಅನ್ನೋ ಪ್ರಶ್ನೆ ಬಾಧಿಸುತ್ತೆ. ದುಃಖವಲ್ಲ, ಪ್ರಶ್ನೆ. ಈ ನಕ್ಷತ್ರಗಳು ಮಾತ್ರ ನನ್ನ ಹುಟ್ಟು ಸಾವಿನ ಬಗೆಗೆ ತಮ್ಮ ದಿವ್ಯ ನಿರ್ಲಕ್ಷ್ಯದಿಂದಿವೆ ಎಂದರು. ಮಾತನ್ನು ತಕ್ಷಣ ನಿಲ್ಲಿಸಿದರು. ಇನ್ನೊಂದು ಗುಟುಕು ಹಾಲು ಎಳೆದುಕೊಂಡರು. ಇಡೀ ವಾತಾವರಣವು ಅಗಾಧ ನಕ್ಷತ್ರ ಮೌನದಿಂದ ತುಂಬಿದಂತಾಯಿತು. ಸ್ವಲ್ಪ ಹೊತ್ತಿನ ನಂತರ ನೋಡು, ಹುಟ್ಟು ಸಾವಿನ ಮಧ್ಯೆ ಜಾಪ್ ಜ್ಞಾಪಕಕ್ಕೆ ಬಂತು. ನೀನು ಹೋದ ಸಲ ಹೋದ ಸಲ ಅಂದ್ರೆ ಒಂದು ವರ್ಷವಾಯ್ತಲ್ವೇ, ಊರಿಗೆ ಹೋಗಿದ್ದಾಗ ನನ್ನನ್ನ ಹುಟ್ಟಿಸಿ ಅಂತ ನಾನ್ ನಿಮ್ಮನ್ನು ಕೇಳಿರ್ಲಿಲ್ಲ. ಹುಟ್ಟಿಸಿದ್ದು ನಿಮ್ಮ ಮೊದಲ ತಪ್ಪು ಅಂತ ನಿಮ್ಮಪ್ಪನನ್ನ ಕೇಳಿದೀಯಂತೆ, ನಿಜವೇ? ಅವನಿಗಿದ್ದಕ್ಕಿದ್ದಂತೆ ಅಪ್ಪಳಿಸಿದಂತಾಯ್ತು. ಅವರೇ, ಆ ಮಾತಿನ ಸಂದರ್ಭ ನನಗೆ ಸರಿಯಾಗಿ ಗೊತ್ತಿಲ್ಲ, ನಿನಗೂ ಮರೆತಿರಬಹುದು, ಆದರೆ ನೀನು ಪ್ರಶ್ನೆ ಕೇಳಿದ್ದು ನಿಜವೇ? ಅವನಿಗೆ ಉತ್ತರ ಹೊಳೆಯಲಿಲ್ಲ. ಆದರೆ ಆ ಕ್ಷಣಕ್ಕೆ ಹೊಳೆದದನ್ನು ಹೇಳಿಬಿಟ್ಟ. ಇಲ್ಲ ಮಾವಯ್ಯ, ಈ ತಿಂಗಳಿನಿಂದ ಒಂದನೇ ತಾರೀಕು ತಪ್ಪದೆ ನೂರು ರೂಪಾಯಿ ಮನಿ ಆರ್ಡರ್ ಮಾಡಬೇಕು ಅಂತ ತೀರ್ಮಾನಿಸಿದ್ದೀನಿ. ಅಪ್ಪನ ಹೆಸರಿಗೆ ಮಾಡ್ತೀನಿ. ಅವರು ನಕ್ಕು ಬಿಟ್ಟರು. ನೋಡು, ಅವನಿಗೆ ಇನ್ನೊಮ್ಮೆ ಅಪ್ಪಳಿಸಿದಂತಾಯಿ ಆಗಿ ಮೈ ಬೆವರಿತು. ನೋಡು ಮಗು, ಈ ಅಗಾಧ ನಕ್ಷತ್ರಗಳ ಮಧ್ಯೆ ಕೂತು ನಾವು ಎಕನಾಮಿಕ್ಸ್ ಮಾತನಾಡಬಾರದು. ಮುಪ್ಪಿನ ವಯಸ್ಸಿನಲ್ಲಿ ತಂದೆ ತಾಯಿಗಳಿಗೆ ದುಡ್ಡು ಕೊಡೋದು ಬಿಡೋದು ತೀರಾ ಯಕಶ್ಚಿತ್ ಪ್ರಶ್ನೆ. ನಾನು ಪಶ್ಚಿಮ ದೇಶಗಳಲ್ಲಿ ನೋಡಿದ್ದೀನಿ, ಮಕ್ಕಳು ತಂದೆ ತಾಯಿಗಳಿಗೆ ಏನೂ ಕಳಿಸೋಲ್ಲ, ಅಗತ್ಯವೂ ಇಲ್ಲ. ನಮ್ಮ ದೇಶದಲ್ಲಿ ಕೂಡ ಆರ್ಥಿಕ ವ್ಯವಸ್ಥೆ ಸರಿಯಾಗಿ ಬೆಳೆದ ಮೇಲೆ ಮಕ್ಕಳಿಗೆ ಆ ಹೊಣೆ ಇರೋಲ್ಲ. ನನ್ನ ಪ್ರಶ್ನೆಯ ಅರ್ಥ ಏನೆಂದರೆ, ಉಳಿದ ಹಾಲನ್ನು ಘಟಘಟ ಕುಡಿದು ನಿಂದು ಕುಡಿದಾಯಿತೆ, ಬಾ ಇಲ್ಲಿ ಎಂದು ಎದ್ದು ನಿಂತರು. ಅವನು ಎದ್ದು ನಿಂತ. ಅವನ ಭುಜದ ಉದ್ದಕ್ಕೂ ಕೈ ಹಾಕಿ ಬಿಸಿಲು ಮಚ್ಚಿನ ಅಂಚೆಗೆ ಕರೆದೊಯ್ದು ನಿಲ್ಲಿಸಿ ಕೆಳಗೆ ನೋಡು ಎಂದರು. ಹೊಕ್ಕುಳೊಳಗಿಂದ ಒತ್ತಿ ಎದೆಗುಂಡಿಗೆಯನ್ನು ಗಂಟಲವರೆಗೆ ತರಿಸುವ ಆಳ, ತಲೆ ಸುತ್ತುವಂತಹ ಹನ್ನೆರಡನೇ ಮಹಡಿಯ ಮೇಲಣ ಕೊನೆ ಅಂತಸ್ತಿನ ಕೆಳಗೆ ಡೊಂಕು ತಿರುಗುವಂತೆ ಕಾಣುವ ವಿದ್ಯುತ್ ಕಂಬಗಳು ನೋಡಿದೆಯಾ? ಇದರಿಂದ ಕೆಳಗೆ ಧುಮುಕಬಲ್ಲೆಯಾ? ಹ್ಮ್, ಒಂದು ಎರಡು ಮೂರು. ಹ್ಮ್, ಯಾಕೆ? ಜೀವ ಭಯವೋ, ಜೀವನ ಪ್ರೀತಿಯೋ, ಜೀವ ಪ್ರೀತಿಯೋ? ಎರಡು ಒಂದು ಮುಖದಲ್ಲಿ ಎರಡೂ ಒಂದೇ.
ಅವನ ತುಟಿಗಳು ಅರಳಿ ಅದುರಿದವು. ಅವರು ಕೊಡುತ್ತಿದ್ದ ಒಂದು ಎರಡು ಮೂರು ಹ್ಮ್ ಎನ್ನುವ ಆದೇಶದಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವೇ ಇಲ್ಲವೇನೋ ಎಂಬ ಅಸಹಾಯ ಅಸಹಾಯಕ ಅರ್ಪಣೆ ಆವರಿಸಿತು. ಕೈಕಾಲುಗಳು ಸೂಕ್ಷ್ಮವಾಗಿ ಅದುರಿದವು. ಹಿಂಬದಿಯಿಂದ ಸುಯ್ ಎಂದು ಬೀಸಿದ ಗಾಳಿ ತನ್ನ ಬೆನ್ನು ಹಿಡಿದು ನೂಕಿದಂತಾಗಿ ಮೈ ಬೆವರಿತು. ಇವರ ನಕ್ಷತ್ರ ಸಮೂಹದ ಕೋಣೆಯನ್ನು ಹೊಕ್ಕಾಗಿನಿಂದ ಆವರಿಸಿಕೊಂಡ ನಿಸ್ಸಹಾಯಕ ಒಂಟಿತನ ಮತ್ತೆ ಮನಸ್ಸನ್ನು ಹಿಡಿಯಿತು. ಅವರು ತಮ್ಮ ಬಲಗೈಯನ್ನು ಎತ್ತಿ ಹಿಂಬದಿಯಿಂದ ಕುತ್ತಿಗೆಯ ಮೇಲಿಟ್ಟರು, ಹಿಡಿದು ಕೆಳಗೆ ದೂಕುವಂತೆ. ತಮ್ಮ ಸ್ನೇಹಿತರಾದ ನಮ್ಮಪ್ಪನನ್ನು ಅಂದ ಒಂದು ಮಾತಿಗೆ ತಪ್ ಒಂದು ಮಾತಿನ ತಪ್ಪಿಗೆ ಬೆವತು ಬಿಟ್ಟಿದ್ದೀಯಾ, ಹೆದರಿಕೆ ಆಗುತ್ತಿದೆಯೇ ಮಗು, ಬಾ ಕೂತ್ಕೊಳ್ಳೋಣ ಎಂದು ಎರಡು ಭುಜಗಳನ್ನು ಹಿಡಿದು ತಿರುಗಿಸಿ ನಡೆಸಿ ವಾಪಸ್ಸು ಕುರ್ಚಿಗಳ ಹತ್ತಿರಕ್ಕೆ ಕರೆತಂದರು. ನನ್ನ ಎದುರಿಗೆ ಕುಳಿತಾಗ ನುಸುಗತ್ತಲಿನಲ್ಲಿ ಅವರು ತುಂಬು ಬಿಳಿ ಕೂದಲಿನ ಅರ್ಥವಾಗದ ದೂರವನ್ನು ಹುಟ್ಟಿಸಿತು. ನೀನು ನನ್ನನ್ನ ಹುಟ್ಟಿಸಿದ್ದು ಹೆತ್ತದ್ದು ತಪ್ಪು ಅಂತ ಬರೀ ಅಂದ್ರೆ ತಪ್ಪು ಅಂತ ಸಾಧಿಸಿ ತೋರಿಸಿದ ಹಾಗ ಆಗೋಲ್ಲ. ಇಕೋ ನೋಡು, ನೀನು ಸೃಷ್ಟಿಸಿದ ನನ್ನ ಮೇಲೆ ನನಗೆ ಇಷ್ಟವಿಲ್ಲ, ಆದ್ದರಿಂದ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಭಾವರಹಿತನಾಗಿ ಜೀವ ಕಳ್ಕೊಂಡ್ರೆ ಮಾತ್ರ ಹುಟ್ಟಿಸಿದ ಹೆತ್ತ ಕೆಲಸವನ್ನು ತಪ್ಪು ಅಂತ ಸಾಧಿಸಿದ ಹಾಗಾಗುತ್ತೆ. ಪ್ರಣಯ ಭಗ್ನತೆಗೋ ವ್ಯವಹಾರ ನಷ್ಟಕ್ಕೋ ಬೇರಾವುದೋ ಅವಮಾನಕ್ಕೋ ಆತ್ಮಹತ್ಯೆ ಮಾಡಿಕೊಳ್ಳುವ ಮಾತಲ್ಲ. ಬದುಕಿಗೆ ಅರ್ಥವೇ ಇಲ್ಲ, ಜೀವಿಸುವುದಕ್ಕಿಂತ ಹುಟ್ಟದಿದ್ದರೆ ಚೆನ್ನಾಗಿತ್ತು ಅನ್ನುವ ಏಕೈಕ ಭಾವನೆಯಿಂದ ಮಾಡ್ಕೋಬೇಕು. ನಿನಗೆ ಜೀವ ಭಯವಿದೆ ಅಂದರೆ ಜೀವ ಪ್ರೀತಿ ಇದೆ, ಆದ್ದರಿಂದ ಎಂದು ಅವರು ಸುಮ್ಮನಾದರು. ಮುಂದಿನ ಭಾಗವನ್ನ ಮತ್ತಿನ ವಾಚನದಲ್ಲಿ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ, ಸುಳ್ಯ.